ಭಯೋತ್ಪಾದಕರಿಗೆ ಯಾವುದೇ ಧರ್ಮನೇ ಇಲ್ಲ. ಪಾಕಿಸ್ತಾನದ ಪರ ಬೇಹುಗಾರಿಕೆಯನ್ನ ಮಾಡಿದ ಜ್ಯೋತಿ ಮಲ್ಹೋತ್ರಾ, ಇದರಲ್ಲಿ ಇವ್ರ ಪಾತ್ರ ಏನಿದೆ? ನಮಸ್ಕಾರ. ಹರಿಯಾಣದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಪಾಕಿಸ್ತಾನದ ಗುಪ್ತಚರ ಅಧಿಕಾರಿಗಳ ಜೊತೆಗೆ ಸ್ನೇಹವನ್ನ ಬೆಳೆಸಿ ಭಾರತೀಯ ಸೇನೆಯ ಮಾಹಿತಿಯನ್ನ ರವಾನೆ ಮಾಡಿದ ಆರೋಪದ ಮೇಲೆ ಬಂಧನಕ್ಕೆ ಒಳಗಾಗಿದ್ದಾರೆ. ಆಕೆಯ ಪಾಕಿಸ್ತಾನ ಪ್ರವಾಸ, ವಿವಾದಾತ್ಮಕ ಹೇಳಿಕೆಗಳು ಮತ್ತು ವಿದೇಶಿ ಅಧಿಕಾರಿಗಳ ಜೊತೆಗಿನ ಸಂಬಂಧಗಳು ಅನುಮಾನಕ್ಕೆ ಕಾರಣ ಆಗಿದ್ದಾವೆ. ಸರ್ಕಾರಿ ರಹಸ್ಯ ಕಾಯ್ದೆ ಮತ್ತು ಭಾರತೀಯ ನ್ಯಾಯ ಸಂಹಿತೆಯ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಮೇ ಹದಿನಾರರಂದು ಆಕೆಯ ಮೇಲೆ ಎಫ್ಐಆರ್ ದಾಖಲು ಮಾಡಲಾಗಿತ್ತು. ಸದ್ಯ ಜ್ಯೋತಿ ಮಲ್ಹೋತ್ರಾ ಸೇರಿದಂತೆ ಆರು ಜನರನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಟ್ರಾವೆಲ್ ವ್ಲಾಗರ್ ಆಗಿರೋ ಜ್ಯೋತಿ ಮಲ್ಹೋತ್ರಾ ಇತ್ತೀಚೆಗಷ್ಟೇ ಪಾಕಿಸ್ತಾನಕ್ಕೆ ಪ್ರವಾಸ ಮಾಡಿದ್ರು. ಅಲ್ಲಿ ಆಕೆ ಐಎಸ್ಐ ಏಜೆಂಟ್ ಜೊತೆ ಸಂಪರ್ಕವನ್ನ ಬೆಳೆಸಿ ಆತನ ಜೊತೆಗೆ ಚಾಟ್ ಮಾಡ್ತಾ ಇದ್ಲು ಅನ್ನೋ ಆರೋಪ ಕೂಡ ಆಕೆಯ ಮೇಲೆ ಕೇಳಿಬಂದಿದೆ. ಆಕೆಯ ಜೊತೆ ಇನ್ನೂ ಕೆಲವು ಯೂಟ್ಯೂಬರ್ಗಳನ್ನ ಬಂಧನ ಮಾಡಲಾಗಿದೆ ಅಂತ ವರದಿಯಾಗಿದೆ. ಪಾಕಿಸ್ತಾನದ ಗುಪ್ತಚರ ಅಧಿಕಾರಿಗಳಿಗೆ ಭಾರತದ ಸೇನಾ ಕಾರ್ಯಚಟುವಟಿಕೆಗಳ ಕುರಿತು ಮಾಹಿತಿಯನ್ನ ನೀಡಿದ ಆರೋಪ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಮೇಲೆ ಕೇಳಿಬಂದಿತ್ತು. ಅವರನ್ನ ಪೊಲೀಸರು ಇದೀಗ ಬಂಧನ ಮಾಡಿದ್ದಾರೆ. ಪೊಲೀಸರ ಮುಂದೆ ಎಲ್ಲ ವಿಚಾರಗಳನ್ನ ಹೇಳಿರೋ ಜ್ಯೋತಿ ಅವರನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿತ್ತು. ನ್ಯಾಯಾಲಯ ಜ್ಯೋತಿ ಅವರನ್ನ ಐದು ದಿನಗಳವರೆಗೆ ಪೊಲೀಸ್ ವಶಕ್ಕೆ ನೀಡಿದೆ. ದೆಹಲಿಯಲ್ಲಿರೋ ಪಾಕಿಸ್ತಾನ ಹೈ ಕಮಿಷನ್ ಕಚೇರಿಯ ಸಿಬ್ಬಂದಿ ಎಹ್ಸಾನ್ ಉರ್ ರಹೀಂ ಅಲಿಯಾಸ್ ಡ್ಯಾನಿಶ್ ಅವರ ಜೊತೆಗೆ ಜ್ಯೋತಿ ಸಂಪರ್ಕವನ್ನ ಹೊಂದಿದ್ರು. ಭಾರತದ ಕುರಿತು ಬೇಹುಗಾರಿಕೆಯನ್ನ ನಡೆಸ್ತಾ ಇದ್ದ ಆರೋಪದಲ್ಲಿ ಡ್ಯಾನಿಶ್ ಅವರನ್ನ ಕೇಂದ್ರ ಇದೇ ಮೇ ಹದಿಮೂರರಂದು ಗಡಿಪಾರು ಮಾಡಿತ್ತು. ಜ್ಯೋತಿ ಅವರ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಜನವರಿ ತಿಂಗಳಿನಲ್ಲಿ ಪಹಲ್ಗಾಮ್ಗೆ ತೆರಳಿದ ವಿಡಿಯೋ ಅಪ್ಲೋಡ್ ಆಗಿದೆ. ಪಹಲ್ಗಾಮ್ ಘಟನೆ, ಆಪರೇಷನ್ ಸಿಂಧೂರ ಹಾಗೂ ಭಾರತ ಪಾಕಿಸ್ತಾನ ಸಂಘರ್ಷಕ್ಕೆ ವಿರಾಮದ ಬೆನ್ನಲ್ಲೇನೆ ಜ್ಯೋತಿಯವರ ಹಳೆಯ ವಿಡಿಯೋಗಳು ಇದೀಗ ವೈರಲ್ ಆಗಿದ್ದಾವೆ. ಅಲ್ಲದೆ ಪಾಕಿಸ್ತಾನದ ರಾಯಭಾರ ಕಚೇರಿ ಹಮ್ಮಿಕೊಂಡಿದ್ದ ಭಾರತೀಯ ಯೂಟ್ಯೂಬರ್ಗಳ ಡಿನ್ನರ್ ಪಾರ್ಟಿಯಲ್ಲೂ ಕೂಡ ಜ್ಯೋತಿ ಮಲ್ಹೋತ್ರಾ ಪಾಲ್ಗೊಂಡಿದ್ರು ಅಂತ ವರದಿಯಾಗಿದೆ. ಎಫ್ಐಆರ್ ಪ್ರಕಾರ ಜ್ಯೋತಿ ಮಲ್ಹೋತ್ರಾ ಎರಡು ಬಾರಿ ಪಾಕಿಸ್ತಾನಕ್ಕೆ ಪ್ರವಾಸಕ್ಕೆ ಹೋಗಿದ್ರು. ಪಾಕ್ ಪ್ರವಾಸದ ವೇಳೆ ಆಕೆಗೆ ಅಲಿ ಅಹ್ವಾನ್ ಅನ್ನೋರು ಅಲ್ಲಿ ಅವರಿಗೆ ಇರೋದಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ರು. ಪಾಕ್ನ ಭದ್ರತಾ ಮತ್ತು ಗುಪ್ತಚರ ಇಲಾಖೆ ಅಧಿಕಾರಿಗಳನ್ನ ಕೂಡ ಭೇಟಿಯಾಗಿದ್ಲು. ಶಖೀರ್ ಮತ್ತು ರಾಣಾ ಶಹಬಾಜ್ ಅನ್ನೋ ಇಬ್ಬರು ಅಧಿಕಾರಿಗಳನ್ನ ಭೇಟಿಯಾಗಿದ್ರು. ರಾಣಾ ಶಹಬಾಜ್ ಮೊಬೈಲ್ ನಂಬರನ್ನ ಜಟ್ಟಾ ರಾಂಧವ್ ಅನ್ನೋ ಹೆಸರಿನಲ್ಲಿ ಸೇವ್ ಮಾಡಿಕೊಂಡಿದ್ರು. ಈ ಇಬ್ಬರ ಜೊತೆ ಜ್ಯೋತಿ ಮಲ್ಹೋತ್ರಾ ವಾಟ್ಸಪ್, ಟೆಲಿಗ್ರಾಮ್, ಸ್ನ್ಯಾಪ್ಚಾಟ್ನಲ್ಲಿ ನಿರಂತರ ಸಂಪರ್ಕದಲ್ಲಿದ್ರು. ಈ ಮೂಲಕ ಭಾರತೀಯ ಸೇನೆಗೆ ಸೇರಿದ ಹಾಗೂ ಇತ್ತೀಚಿನ ಆಪರೇಷನ್ ಸಿಂಧೂರ ಕುರಿತ ಸೂಕ್ಷ್ಮ ಮಾಹಿತಿಯನ್ನು ಕೂಡ ಅವರಿಗೆ ರವಾನೆ ಮಾಡಿದ್ರು ಅಂತ ಆರೋಪ ಮಾಡಲಾಗಿದೆ. ಭಾರತದಲ್ಲಿ ಸಾಮಾನ್ಯ ಮಹಿಳೆ ಅಂತ ಇರ್ತಾ ಇದ್ದ ಆಕೆ ಪಾಕಿಸ್ತಾನಕ್ಕೆ ಹೋದ್ರೆ ವಿಐಪಿ ಟ್ರೀಟ್ಮೆಂಟ್ ಸಿಗ್ತಾ ಇತ್ತು. ಪಾಕಿಸ್ತಾನದಲ್ಲಿ ಪೊಲೀಸರ ರಕ್ಷಣೆಯೂ ಸಿಗ್ತಾ ಇತ್ತು. ಹೈ ಆಫಿಷಿಯಲ್ ಪಾರ್ಟಿಗಳಲ್ಲಿಯೂ ಕೂಡ ಭಾಗವಹಿಸ್ತಾ ಇದ್ಲು ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಇನ್ನು ತನಿಖಾಧಿಕಾರಿಗಳು ಹೇಳೋ ಪ್ರಕಾರ ಮಲ್ಹೋತ್ರಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವೀಸಾನ ಪಡೆದು ಪಾಕಿಸ್ತಾನಕ್ಕೆ ಮೊದಲ ಬಾರಿಗೆ ಭೇಟಿಯನ್ನ ನೀಡಿದ್ರು. ಅಲ್ಲಿ ಎಹ್ಸಾನ್ ಉರ್ ರಹೀಂ ಅಲಿಯಾಸ್ ಡ್ಯಾನಿಶ್ ಅನ್ನೋ ಅಧಿಕಾರಿಯನ್ನ ಭೇಟಿಯಾದ್ರು. ಆತ ದೆಹಲಿಯ ಪಾಕಿಸ್ತಾನ್ ಹೈ ಕಮಿಷನ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಭಾರಿ ಸ್ನೇಹಿತರಾಗಿದ್ರಿಂದ ಎಹ್ಸಾನ್ ಆಕೆಯನ್ನ ಪಾಕಿಸ್ತಾನದ ಗುಪ್ತಚರ ಅಧಿಕಾರಿಗಳಿಗೆ ಪರಿಚಯ ಮಾಡಿಕೊಟ್ಟಿದ್ದ. ಅಷ್ಟೇ ಅಲ್ಲದೆ ಜ್ಯೋತಿ ಮಲ್ಹೋತ್ರಾ ಪಾಕಿಸ್ತಾನದ ಗುಪ್ತಚರ ಅಧಿಕಾರಿಗಳಲ್ಲಿ ಒಬ್ಬರ ಜೊತೆಗೆ ಪ್ರೀತಿಯಲ್ಲಿ ಬಿದ್ದಿದ್ರು ಅಂತ ತಿಳಿದು ಬಂದಿದೆ. ಅವರೊಂದಿಗೆ ಇಂಡೋನೇಷ್ಯಾದ ಬಾಲಿಗೆ ಸಹ ಪ್ರಯಾಣವನ್ನ ಬೆಳೆಸಿದ್ಲು ಅಂತ ಹೇಳಲಾಗ್ತಾ ಇದೆ. ಮಲ್ಹೋತ್ರಾ ದೊಡ್ಡ ಬೇಹುಗಾರಿಕೆ ಜಾಲದ ಭಾಗ ಆಗಿದ್ಲು. ಇಂತಹ ಅನೇಕ ಜನರು ಹರಿಯಾಣ ಮತ್ತು ಪಂಜಾಬ್ನಲ್ಲಿ ಹರಡಿಕೊಂಡಿದ್ದಾರೆ ಅಂತ ತನಿಖಾಧಿಕಾರಿಗಳು ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಪಾಕಿಸ್ತಾನ ಪ್ರವಾಸಕ್ಕೆ ಹೋದಾಗ ಪಾಕ್ ಹೈ ಕಮಿಷನ್ ಅಧಿಕಾರಿಯಾಗಿದ್ದ ಡ್ಯಾನಿಶ್ ಗುಪ್ತಚರ ಸಂಸ್ಥೆಯಲ್ಲಿ ಕೆಲಸ ಮಾಡೋ ಇಬ್ಬರು ವ್ಯಕ್ತಿಗಳಿಗೆ ಆಕೆಯನ್ನ ಪರಿಚಯ ಮಾಡಿಕೊಟ್ಟಿದ್ದ. ಅವರಲ್ಲಿ ಒಬ್ಬನಾದ ಶಹಬಾಜ್ ಅಲಿಯಾಸ್ ಜಾಟ್ ರಾಂಧವ್ ಆಗಿದ್ರು. ಏಪ್ರಿಲ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿದ ಫೋಟೋದಲ್ಲಿ ಅವರು ಇಂಡೋನೇಷ್ಯಾದ ಬಾಲಿಯಲ್ಲಿರೋ ಪ್ರವಾಸದ ಫೋಟೋ ಆಗಿತ್ತು. ಜ್ಯೋತಿ ಪಾಕಿಸ್ತಾನಿ ಅಧಿಕಾರಿ ಜೊತೆಗೆ ಇಂಡೋನೇಷ್ಯಾ ಪ್ರವಾಸಕ್ಕೆ ಹೋಗಿದ್ರು ಅಂತ ಹರಿಯಾಣ ಪೊಲೀಸರು ಹೇಳ್ಕೊಂಡಿದ್ದಾರೆ. ಟ್ರಾವೆಲ್ ವಿತ್ ಜೋ ಅನ್ನೋ ಯೂಟ್ಯೂಬ್ ಚಾನೆಲ್ ಮೂಲಕ ಪ್ರವಾಸದ ವಿಡಿಯೋಗಳನ್ನ ಮಾಡ್ತಾ ಇದ್ದ ಜ್ಯೋತಿ ಅವರಿಗೆ ಮೂರು ಪಾಯಿಂಟ್ ಏಳು ಏಳು ಲಕ್ಷ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪಾಯಿಂಟ್ ಮೂರು ಮೂರು ಲಕ್ಷ ಚಂದಾದಾರರಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿರೋ ತನ್ನ ಪ್ರಸಿದ್ಧಿಯನ್ನ ಬಳಕೆ ಮಾಡಿಕೊಂಡು ಜ್ಯೋತಿ ಅವರು ವ್ಲಾಗ್ಗಳ ಮೂಲಕ ಪಾಕಿಸ್ತಾನದ ಬಗ್ಗೆ ಒಳ್ಳೆಯ ವಿಷಯಗಳನ್ನ ತೋರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಆ ವಿಡಿಯೋಗಳಲ್ಲಿ ಆಕೆ ಅತ್ತಾರಿ ವಾಘಾ ಗಡಿಯನ್ನ ದಾಟೋದು, ಲಾಹೋರ್ನ ಅನಾರ್ಕಲಿ ಬಜಾರ್ನಲ್ಲಿ ತಿರುಗಾಡೋದು, ಬಸ್ನಲ್ಲಿ ಪ್ರಯಾಣ ಮಾಡೋದು ಮತ್ತು ಪಾಕಿಸ್ತಾನದ ಅತಿ ದೊಡ್ಡ ಹಿಂದೂ ದೇವಾಲಯವಾದ ಕಠಾಸ್ ರಾಜ್ ದೇವಾಲಯಕ್ಕೆ ಭೇಟಿಯನ್ನ ನೀಡೋದು ಎಲ್ಲವನ್ನು ಕೂಡ ತೋರಿಸಿದ್ದಾರೆ. ಇನ್ನು ಇನ್ಸ್ಟಾ ಖಾತೆಯಲ್ಲಿ ಇಷ್ಕ್ ಲಾಹೋರೆ ಅಂತ ಉರ್ದು ಭಾಷೆಯಲ್ಲಿ ಬರೆದಿದ್ದು ಲಾಹೋರ್ ಪ್ರೀತಿ ಅನ್ನೋ ಅರ್ಥದಲ್ಲಿ ಇದೆ. ಪಾಕಿಸ್ತಾನದ ಆಹಾರದ ಬಗ್ಗೆ ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಎರಡೂ ದೇಶಗಳ ಸಂಸ್ಕೃತಿಯನ್ನ ಹೋಲಿಕೆ ಮಾಡಿದ್ದಾರೆ. ನೋಡಿದ್ರಲ್ಲ, ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆ ಮಾಡಿದ್ದು ಮುಸ್ಲಿಂ ಹುಡುಗಿ ಅಲ್ಲ, ಹಿಂದೂ ಹುಡುಗಿ ಜ್ಯೋತಿ. ಆದ್ರೆ ಇದೇ ಜಾಗದಲ್ಲಿ ಇದೇ ಸಮಯದಲ್ಲಿ ಇದೀಗ ಮುಸ್ಲಿಂ ಹುಡುಗಿ ಅಥವಾ ಮುಸ್ಲಿಂ ಹುಡುಗನ ಹೆಸರು ಕೇಳಿ ಬಂದಿದ್ರೆ ಪರಿಸ್ಥಿತಿನೇ ಬೇರೆ ಇರ್ತಾ ಇತ್ತು. ಅದು ಏನ್ ಇರ್ತಾ ಇತ್ತು ಅಂತ ನಾನು ನಿಮಗೆ ಹೇಳೋದೇ ಬೇಡ, ನೀವೇ ಅದನ್ನ ಊಹೆ ಮಾಡ್ಕೋಬಹುದು. ಪಾಕಿಸ್ತಾನದ ಪರ ಬೇಹುಗಾರಿಕೆ ಮಾಡಿರೋ ಆರೋಪವನ್ನ ಹೊತ್ತಿರೋ ಜ್ಯೋತಿ ಹಿಂದೂ. ಆದ್ರೆ ದೇಶದಲ್ಲಿ ಅಶಾಂತಿಯನ್ನ ಉಂಟು ಮಾಡೋದಕ್ಕೆ ಪ್ರಯತ್ನಿಸ್ತಾ ಇರೋ, ಧರ್ಮಗಳ ಮಧ್ಯೆ ಕಿಡಿಯನ್ನ ಹಚ್ಚೋ ದೇಶದ್ರೋಹಿಗಳಿಗೆ, ಭಯೋತ್ಪಾದಕರಿಗೆ ಯಾವುದೇ ರೀತಿಯ ಧರ್ಮ ಇಲ್ಲ ಅನ್ನೋದನ್ನ ನಾವು ಮೊದಲು ತಿಳ್ಕೊಳ್ಬೇಕು. ಜಸ್ಟ್ ಒಂದು ಧರ್ಮದ ಮೇಲೆ ಇವರು ಭಯೋತ್ಪಾದಕರು ಅಂತ ಬೊಟ್ಟು ಮಾಡಿ ತೋರಿಸೋದ್ರಲ್ಲಿ ಯಾವುದೇ ಉಪಯೋಗ ಇಲ್ಲ. ಜ್ಯೋತಿ ಅಷ್ಟೇ ಅಲ್ಲ, ಈ ಹಿಂದೆಯೂ ಕೂಡ ಹಲವು ಹಿಂದೂಗಳೇ ಪಾಕಿಸ್ತಾನದ ಪರ ಬೇಹುಗಾರಿಕೆಯನ್ನ ಮಾಡಿ ಪೊಲೀಸರ ಅತಿಥಿಗಳಾಗಿದ್ದಾರೆ. ಭಾರತೀಯ ಸೇನಾಪಡೆಯ ಫೋಟೋ ಮತ್ತು ವಿಡಿಯೋಗಳನ್ನ ಗೌಪ್ಯವಾಗಿ ಕ್ಲಿಕ್ಕಿಸಿಕೊಂಡು ಪಾಕಿಸ್ತಾನಕ್ಕೆ ಕಳಿಸೋ ಮೂಲಕ ಬೇಹುಗಾರಿಕೆ ನಡೆಸ್ತಾ ಇದ್ದ ಆರೋಪದ ಮೇಲೆ ಇಪ್ಪತ್ತೈದು ವರ್ಷದ ವಿದ್ಯಾರ್ಥಿ ದೇವೇಂದ್ರ ಸಿಂಗ್ ಧಿಲ್ಲೋನ್ ಅನ್ನೋತನನ್ನ ಮೇ ತಿಂಗಳಿನಲ್ಲಿ ಬಂಧನ ಮಾಡಲಾಗಿತ್ತು. ಪಾಕಿಸ್ತಾನದ ಬೇಹುಗಾರಿಕೆ ಸಂಸ್ಥೆ ಐಎಸ್ಐಗಾಗಿ ಬೇಹುಗಾರಿಕೆ ನಡೆಸಿರೋ ಪ್ರಕರಣದಲ್ಲಿ ನಾಶಿಕ್ನಲ್ಲಿರೋ ಸೈನ್ಯದ ನೆಲೆಯಲ್ಲಿ ನೇಮಕಗೊಂಡಿದ್ದ ಭಾರತೀಯ ಸೈನ್ಯದಲ್ಲಿನ ನಾಯಕರಾಗಿದ್ದ ಸಂದೀಪ್ ಸಿಂಹ ಬಂಧನ ಆಗಿದೆ. ದೇಶದಲ್ಲಿ ನಡೆದ ಹಿಂದೂ ಕೊಲೆಗಳಲ್ಲಿ ಮುಸ್ಲಿಂ ವ್ಯಕ್ತಿ ಆರೋಪಿಯಾಗಿದ್ರೆ ರೊಚ್ಚಿಗೆದ್ದು ಪ್ರತಿಭಟನೆಯನ್ನು ನಡೆಸೋ ಸಂಘ ಪರಿವಾರದವರು ದೇಶದಲ್ಲಿರೋ ಮಾಹಿತಿಯನ್ನ ಮತ್ತೊಂದು ದೇಶಕ್ಕೆ ಲೀಕ್ ಮಾಡೋ ಅಥವಾ ಪಾಕಿಸ್ತಾನದ ಜೊತೆಗೆ ಭಾರತೀಯ ಸೇನೆಯ ಮಾಹಿತಿಯನ್ನ ಲೀಕ್ ಮಾಡೋ ಅತಿ ದೊಡ್ಡ ವಿಚಾರದಲ್ಲಿ ಹಿಂದೂಗಳು ಕೂಡ ಸಿಕ್ಕಾಕೊಂಡಿದ್ದಾರೆ. ಆದ್ರೆ ಈ ಬಗ್ಗೆ ಸಂಘ ಪರಿವಾರದವರು ಉಸಿರೇ ಎತ್ತೋದಿಲ್ಲ. ಇದೇ ಬೇಹುಗಾರಿಕೆಯಲ್ಲಿ ಹಲವು ಹಿಂದೂಗಳು ಸಹ ಬೇಹುಗಾರಿಕೆಯ ಆರೋಪದಲ್ಲಿ ಬಂಧನವಾಗಿರೋ ಬಗ್ಗೆ ಮಾತೇ ಆಡೋದಿಲ್ಲ. ಇದರಿಂದ ನಾವು ಏನ್ ಅರ್ಥ ಮಾಡ್ಕೋಬೇಕು? ಏನೇ ನಡೆದ್ರೂ ಅದಕ್ಕೆ ಒಂದು ಸಮುದಾಯವನ್ನ ನಿಂದನೆ ಮಾಡದೆ, ದೂಷಿಸದೆ, ದೇಶದ್ರೋಹಿಗಳಿಗೆ, ಭಯೋತ್ಪಾದಕರಿಗೆ ಯಾವುದೇ ಧರ್ಮ ಇಲ್ಲ ಅನ್ನೋದನ್ನ ನಾವು ಅರ್ಥಕೊಳ್ಳೇಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.